ಮರು ಜಾತಿ ಗಣತಿ ಸಮೀಕ್ಷೆಗೆ ಇದೀಗ ಹೈಕಮಾಂಡ್ ನಾಯಕರಿಂದ ಸೂಚನೆಯನ್ನ ನೀಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೈಕಮಾಂಡ್ ನಾಯಕರು ಮೀಟಿಂಗ್ ಅನ್ನ ಕೂಡ ಮಾಡಿದ್ರು. ಮೀಟಿಂಗ್ ಮಾಡಿ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಸೂಚನೆಯನ್ನ ಕೂಡ ನೀಡಿದ್ರು. ಸೂಚನೆ ನೀಡಿದ್ರು ಈಗಾಗಲೇ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು. ಮರು ಸರ್ವೆ ಬಗ್ಗೆ ವೇಣುಗೋಪಾಲ್ ರವರು ಕೂಡ ಮಾತನಾಡಿದ್ರು. ದೆಹಲಿಯಲ್ಲಿ ಮಾತನಾಡಿದ್ರು ಎಐಸಿಸಿ ಕಾರ್ಯದರ್ಶಿ. ಪರಿಷ್ಕೃತ ಸಮೀಕ್ಷೆ ಹೆಸರಿನಲ್ಲಿ ಮತ್ತೆ ಸಮೀಕ್ಷೆಯನ್ನ ನಡೆಸಬೇಕು ಎಂದು ಈಗಾಗಲೇ ಈ ವಿಚಾರವನ್ನ ಪ್ರಸ್ತಾಪವನ್ನ ಕೂಡ ಮಾಡಿದ್ರು. ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇದೆ ಇವತ್ತು ನಡೀತಾ ಇರುವಂತಹ ಸಂಪುಟ ಸಭೆ. ಇವತ್ತು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ವಿಶೇಷ ಸಂಪುಟ ಸಭೆಯನ್ನ ಕರೆದಾಗಿದೆ, ನಡೆಸ್ತಾ ಇದ್ದಾರೆ. ಈಗಾಗಲೇ ಹೈಕಮಾಂಡ್ ನಾಯಕರಿಂದ ಸೂಚನೆ ನೀಡಲಾಗಿತ್ತು ಮರು ಸರ್ವೆ ಬಗ್ಗೆ. ವೇಣುಗೋಪಾಲ್ ರವರು ಮಾತುಕತೆಯನ್ನ ನಡೆಸಿದ್ರು. ದೆಹಲಿಯಲ್ಲಿ ಈಗಾಗಲೇ ಒಂದು ಚರ್ಚೆ ಕೂಡ ಆಗಿತ್ತು. ಪರಿಷ್ಕೃತ ಸಮೀಕ್ಷೆ ಹೆಸರಲ್ಲಿ ಮತ್ತೆ ಸಮೀಕ್ಷೆಯನ್ನ ಮಾಡಬೇಕು, ಜಾತಿವಾರು ಮರು ಸರ್ವೆ ಬಗ್ಗೆ ನಿರ್ಧಾರವನ್ನ ಕೂಡ ಈಗಾಗಲೇ ಮಾಡಿದ್ರು. ಆದಷ್ಟು ಬೇಗ ಇದನ್ನ ಸಮೀಕ್ಷೆ ಮಾಡಿ ತಿಳಿಸಬೇಕು ಎಂದು ಹೈಕಮಾಂಡ್ನಿಂದ ಈಗಾಗಲೇ ಸೂಚನೆಯನ್ನ ಕೂಡ ನೀಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಸಚಿವ ಸಂಪುಟ ಸಭೆಯನ್ನ ಆಯೋಜನೆಯನ್ನ ಮಾಡಲಾಗಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಭಾಗಿಯಾಗಿದ್ದಾರೆ. ದೆಹಲಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಜಾತಿ ಗಣತಿಯ ಮರುಸಮೀಕ್ಷೆಗೆ ಸೂಚನೆಯನ್ನ ನೀಡಿದ ಬೆನ್ನಲ್ಲೇ ಇವತ್ತು ವಿಶೇಷ ಸಚಿವ ಸಂಪುಟ ಸಭೆ ಭಾರಿ ಕುತೂಹಲವನ್ನ ಕೆರಳಿಸ್ತಾ ಇದೆ. ಕ್ಯಾಬಿನೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಕಾಂಗ್ರೆಸ್ ಹೈಕಮಾಂಡ್ ಜೊತೆಗಿನ ಮಾತುಕತೆಯ ವಿವರಗಳನ್ನ ಇವತ್ತು ಹೇಳಲಿದ್ದಾರೆ. ಅಲ್ಲಿ ಏನೇನು ಮಾತಾಡಿದ್ವಿ ಅಂತ ಮಾಹಿತಿಯನ್ನ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಹೇಳಲಿದ್ದಾರೆ.